ಸುನೀತಾ, ನಡಿ ಬಾಜಾರ್ ಬಿಡ್ತೀಯ ಇಲ್ಲಿ ಇವತ್ತ?
ದಮ್ ನೀನ ಬರ್ತೀನಿ ಜರ ದಮ್ಮು ಹೋಗಮು.
ಯಾವಾಗ? ಈಗ ಹೊತ್ತೆ ಹೋಗ್ಯಾದ ನೋಡು ಪೂರ. ಬಾ ನಡಿ, ಮಾಡ ಆಗ್ಯದ, ಮಳಿ ಬತ್ತಂದ್ರ ಹ್ಯಾಂಗ್ ಮಾಡ್ತಿ?
ನಡಿ ಹೋಗಮ್.
ನಡಿ.
ರೊಕ್ಕ ಕೊಡ್ರಿ ಸಂತಿ ಹೊಲಕ್ಕ.
ನಿನ್ನೆ ಕೊಟ್ಟಿದ್ದಲ್ಲ.
ಇವತ್ ಸಂತಿ ಇಲ್ಲ, ಮಂಗಳವಾರ ಸಂತಿ.
ಎಷ್ಟು ಬೇಕು?
ಪಾಂಚ್ ರೂಪಾಯಿ ಕೊಡ್ರಿ.
ಓ, ಜಲ್ದಿ ಬರ್ರಿ.
ಅಯ್ ನಡಿ ನೀನ, ಏನ್ ಬರ ಮೊಬೈಲ್ ಕೈ ಆಡಿಸ್ತಿಯಲ್ಲ?
ಏ ಒತ್ತಿ ನಡಿ.
ಅಯ್ ನಿನ್ನ ಅಲ್ಲ, ಸಂತಿ ಮಂದ್ ದೊಡ್ಡ ಪಿಶಿ ತರ್ಬೇಕಲ್ಲ.
ಏ ನೀನು ಬಿಸಿ ಮಾಡ್ತಿ ನಡಿ ಆ ಕಡೆ.
ಅಲ್ಲ ಮತ್ತೇನ್
ಮೇಕಪ್ ಸೆಟ್ ತರ ನಡಿ, ಸಂತಿ ಅಂತ ತರ್ತಿ.
ಬರೇ ಮೇಕಪ್ ತರಮು
ಹ್ಞೂ ನಡಿ ನಡಿ ಹೋಗೋಣಂತ.
ನೀನ? ಒಂದ್ಜರ ಕಾಯಿಪಲ್ ಗಿಪಲ್ ತರ್ತಿದ್ಯವಲ್ಲ. ಇಲ್ಲ ಹೊಟ್ಟಿಗೆರೆ ಏನ್ ತಿತ್ತಿ ಅತ್ತಿನ? ಏನ್ ಸೆಗಣಿ ಗಿಡಿ ತಿತ್ತಿ? ಕಾಯಿಪಲ್ ತರ್ಲಾರ ಏನ ಅದು ಲಿಪ್ಸ್ಟಿಕ್ ಅದು ಹಚ್ಕೊಂಡ್ ಹೊಟ್ಟೆ ತುಂಬತೈತಿ ಏನ?
ತರಂ ತಗೋ ಅವ್ವ.
ಮತ್ ದೊಡ್ಡ ಪಿಶಿ ತಗೋರ ಒಟ್ಟು ಗ್ಯಾ ನಮ್ ರೊಕ್ಕ ಕೊಡ್ ತರದ ಅಲ್ಲಿ ಕಟ್ಟೈತು, ಕದ್ಕೊಂಡಾರ ತರಾನು. ಏನ್ ಹುಚ್ಚಿದಿ?
ಪಿಸಿಬಿ ಇಲ್ಲೇ ಹಾ ಪತ್ರ ಮ್ಯಾಗ ಇಟ್ಟಿನ ಆ ಪಿಸಿಬಿ.
ಯಾ ಬಾತ್ ನೋಡಿ ಇಲ್ಲೇ ನೋಡ್ ನೆನಪರಿ, ಯಾವ ಒಂದು ರೊಕ್ಕ ಕೊಡ್ ತರಾಮ್ ಬ್ಯಾಡೆ, ಒಟ್ಟು ಕದ್ದೆ ತರಮ್ ಸುಮ್ನಿರ.
ನಡಿ.
ಏನ್ ಮೇಕಪ್ ಸೆಟ್ ಇರ್ತಾವ ನೋಡು, ಅಟ್ಟೆ ರೊಕ್ಕ ಕೊಡ್ತಾರಾನು.
ಹ್ಮ್
ಮೇಕಪ್ ಅರ್ದಾಗ ಕಾಯಿಪಲ್ ಇರ್ದಾಗ ಹೋಗಾನ.
ನೀನು ಚಲೋ ಪ್ಲಾನ್ ಮಾಡ್ತ ನೋಡಿವ.
ಮತ್ ಕದರ್ದಾಗ ನೀ ಸಿಕ್ಕಾಕಿ ನಂಗ್ ಬಡಿಸಿ ಹತ್ತೀನಿ, ನಾ ಎಟ್ ಕದಿತೀನಿ ಅಟ್ಟೆ ಹಾಕೋ ಇರ್ದಾಗ ನೀ ಕದರ್ದಾಗ ನಾ ಫಾಸ್ಟ್ ಭಾಳ ಇದ್ದೀನಿ ನಡಿ.
ಹ್ಮ್ ನಡಿ. ಯಾ ಐನೇ ಸಂತಿ ಬರಲ್ಲ.
ನೀವು ರೊಕ್ಕ ಇದ್ದವ್ರು ಸಂತೆ ಮಾಡ್ತೀರಿ, ನಾ ಇಲ್ದಕ್ಕೆ ಏನ್ ಮಾಡ್ಲಿ?
ಆಯಿ ರೊಕ್ಕ ಇರ್ಲಿಕ್ಕೆ ಎದಕ್ ಬತ್ತು?
ಹ್ಮ್ ಹ್ಮ್
ರೊಕ್ಕ ಇರ್ಲಿಕ್ಕೆ ಅಟ್ಟೆ ಆಯ್ತು. ನಾನೇನ್ ಕದ್ ಕದ್ ಕುಡ್ತಾ ಈ ಶರ್ಗ ಹಾಕೊಂಡ್ ಬರಾಕತ್ ನಡಿ.
ಏ ನನಗ್ ಅಂತದ್ ಬರ್ಲಿವ್ವ.
ಅಯ್ಯ ಏನ್ ಹಳೆ ಮುದುಕಿ ಅದ, ಹಳೆ ಹಳೆ ಮಂದಿ ಹಿಂಗೆ
ಹ್ಮ್ ನನಗ್ ಬರ್ಲ ಅಂತದ್ ಬರಲೇ ಇನ್ನ ಅಂತದ್ ಬರ್ಲ.
ಹ್ಮ್ ಏನ್ ನೋಡು.
ನೀವೇ ಸಂತೆ ಮಾಡ್ಕೊರಿ, ನೀವೇ ಕದಿರಿ, ನೀವೇ ತೊಗೊಂಬರ್ರಿ.
ನೋಡು ಅಂತ.
ನಾ ಸುಮ್ ಸಂತ್ಯಾಗ ಬರ್ತೀನಿ,
ಅಯ್ಯ ನಮ್ ಹಿಂದಾರ ಬಾ, ಅಕಸ್ಮಾತ್ ನಾ ಕದ್ರ ಬಿ ನಿನ್ ಮ್ಯಾಲ ಹಾಕ್ಲಿಕ್ ಬರ್ತದ, ಅಲ್ಲಿ ಕಣ್ ಕಾಣಿಸಲ್ಲ ಮುದುಕಿ ಹೊತ್ ಹೇಳಕ್ ಬರ್ತದ.
ನಿಮ್ ಹಿಂದ್ ಬರ್ತ. ಅವ್ವ ಸಿಕ್ಕಿದ್ದು ನೋಡಿ ಅವ್ವ. ಏ ನಂದಿಂದ ಆಗಲ್ಲ ಅವ್ವ, ಅದ್ ದಂದಿನೇ ಮಾಡ್ಬೇಡ್ರಿ ನನಗ ನೀವು.
ಅಯ್ಯ ಅಕಸ್ಮಾತ್ ನಿಂಗ್ ಪಿಶು ಅಜ್ಜಿ ಐತಂದ್ರ ಹೊತ್ಕೊಂಡ್ ತರ್ತ ಮನಿತನ.
ಅಂತ ದಂದಿನ ನಾ ಕಲ್ತಿಲ್ಲ, ಮುದುಕಿನಾಗಿಂದ ಕಲ್ತಿ. ಇಲ್ಲ ಇಲ್ಲ ಬೇಡ, ನಾನು ನಾ ಸಂತೆನೇ ಮಾಡಲ್ಲ. ನನ್ ಬರ್ರ ರೊಕ್ಕದೇನು ಸಂತೆ ಏನ್ ಮಾಡಂದಿ?
ಅಂದ್ರ ಮುದುಕಿ ತೊಂದ್ ಏನ್ ಮುದುಕಿ ಅದ ಅಲ್ಲ, ಅಕಸ್ಮಾತ್ ಮುದುಕಿ ಒಯ್ದೇವ್ ಅಂದ್ರ ಸಿಕ್ಕೋಕೊಂಡ್ ಬಿದ್ದೆ ಅಂದ್ರ ಬಿ ಕಣ್ ಕಾಣಲ್ಲ, ಹಾಕ್ಯದ ಹೇಳಕ್ ಬರ್ತೈತೆ.
ಬೇರೆ ಬಿಡ ಬಾಕ್ ಬಾಳ ಕೇಳೋಣ.
ತೋ ನಡಿ
ನಡಿ
ಇವ ಆಯ್ ನಡಿ ಹೋಗು ನಡಿ ಬಾ.
ನಡಿ ನಡಿ, ಶಾನೆ ಇದೆ ನಡಿ ಹೋಗಮ್ ನಡಿ.
ನಡಿ ನಡಿ
ಸಾವಕಾಶ ಬಿದ್ದಿ ನಮ್ ಹಿಂದಿಂದ ಇರ್ಬೇಕ್ ನೋಡು.
ನಡಿ. ಹ್ಮ್
ಜರ ಏನಾರ ಮಿಸ್ಟೇಕ್ ಆಗಿ ತೊಂದ್ರ ಬಿ ನೀ ಅಲ್ಲಿ ಹೇಳ್ಕೊಬೇಕಲ್ಲಿ.
ಹ್ಮ್
ಹಾ ಹಾ ಬಾ
ನೋಡ್ರಿ ನಿಮ್ಗ ಒಬ್ರ ಕೈಯಾಗ.
ನಡಿ. ಆಯ್ ಬಡ ಬಡ ಮಳಿ ಬರಂಗಿತ್ತು, ಏನ್ ಸಾವಕಾಶ ನಡೀತಿ?
ಹ್ಞೂ ಮಳಿ ಹೊಂಟದ.
ಅಲ್ಲ ಎಲ್ಲಾ ಸಂತ್ಯಾಗ ನನ್ ಕಸ ಹುಡ್ಗುಲ್ಕ್ ಹೋಗೋಣ ಏನಲ್ಲಿ?
ನೀವೇ ತಡ ಮಾಡಿಲ್ಲ.
ಹಾ ಏನ್ ತಡ ಮಾಡಿನತ್ತಿ, ನಡಿ ಬಡ ಬಡ ಜರ.
ನಮ್ಮ ಮನೆ ಕಲ್ಸ ಮುಗ್ಸಿ ಮಾಡಣ ಬ್ಯಾಡ ನಾವು.
ನೋಡಲ್ಲ ಬರೇ ಒಳ ಕೈ ಹಿಡ್ಕೊಂತ
ಆಯ್ತಾ ಕೂತ್.
ಹ್ಮ್
ಅಂದಂಗಾಯ್ತು ಈ ಮುದುಕಿಗಿ. ನೋಡು ನಾವ್ ಏನ್ರ ಅಕಸ್ಮಾತ್ ಒಂದ್ ಒಂದ್ ವಸ್ತು ಕದ್ದಿ ಅಂದ್ರ ಬಿ ನೀನ್ ನಿಭಾಯಿಸ್ಬೇಕ್ ನೋಡಲ್ಲಿ.
ಹ್ಮ್ ಯಾಕ ನಿಮಗ್ ಪಕ್ಕನೆ ಮಾಡ್ತೇವೆ ಇಬ್ರಿಗೆ ನಡಿ.
ಈ ಮುದುಕಿನ್ ಪಕ್ಕ ಪಕ್ಕ ಅಂತ ಎಲ್ಲಿ ನಮ್ಗೆ ಸಿಗಿಸಿಡ್ತಾಳ ನೋಡು ಮುದುಕಿ.
ಹ್ಮ್ ಯಾಕ
ಹೌದು ಏನ್ ಸಿಗಿಸಿಡಂಗ್ ಕಾಣಸ್ತ, ನಂಬಿಕೆ ಇಲ್ಲತಿ.
ಯಾಕೋ ಈ ಮುದುಕಿ ಮ್ಯಾಗ ನಂಗೆ ಭರವಸೆನೇ ಇಲ್ಲವ. ಹ್ಮ್ ನೀ ಸುಮ್ನೆ ಬೆನ್ನ
ಒಂದು ಟ್ರೈ ಮಾಡಮ್, ಒಟ್ಟೆ ಸಣ್ಣದು ವಸ್ತು ಕದ್ಯಾನು ಬಿಟ್ಟು ಬರಮ್. ಸಿಗಸಲ್ಲ ಅಂದ್ರ ಅಲ್ಲಿ ಬಿಟ್ಟು ಬರಾನು. ಇಲ್ಲ ಇಲ್ಲ ಕಣ್ ಕಾಣಿಲ್ಲ ನಾವು ತೊಂದೇವ ಅಂದ್ರ ಮತ್ತೊಂದ್ ಕಡೆ ಒಯ್ಯಾನು.
ಪಕ್ಕನೆ ಮಾಡ್ತಾರೆ.
ಯವ್ವ.
ನಡಿ ಅನೇನ, ಬಡ ಬಡ ಮಳೆ ಹೊಂಟದ.
ನಡಿ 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 ನಡಿ. ಏ ಯವ್ವ, ಇವ್ ಚುಕ್ಕ ಬರುತ್ತೆ ನೋಡಿ ಏನ.
ಏ ನಿಮ್ಮ ಸಾಲಿ ಬಿಟ್ಟಿಗೆ ಅರ್ಧಕ್ಕೆ ಬ- ಓಡ್ ಬರೋದು.
ಹೋರ ತಂಗಿ, ಮನಿ ಕಡೆ ಹೋರಿ, ಅರ್ಬಿ ಹಾಕೋದಾರ ಹೋರಿ.
ಹೋರಿ ಮನಿಗ್ ಹೋರಿ,
ತೆಗೆದು ಬಂದಿದ್ದ ನಾವೆಲ್ಲ.
ಮಳಿ ಹೊಂಟದ, ಹೋರಿ ಮನಿ ಕಡೆ.
ನಾವ್ ಬಿ ಬರ್ತಾ ಮಂಗಳವಾರ ಸಂತಿನ.
ಮನಿಗ್ ಹೋರಿ ಸೋಮ ಹೊಳ್ಳಿ.
ನೋಡ್ತಾರ ಸಂತಿ, ಹೋರಿ ಮನಿಗೆ. ಏವ ನಡಿ ಯವ್ವ, ಬರ್ತಾವತ್ ನಡಿ ಆ ಕಡೆ. ಇದು ಇವ್ ಬೆನ್ನ ಹತ್ಯಾವ ನೋಡ್ ನಮಗ್.
ಆಯ್ ಬಾ ಇಲ್ಲಿ ತಗೋನು ಅಣ್ಣ. ಇವ್ ಹೆಂಗ್ ಕಿಲೋ ಅಣ್ಣ?
ಮೂವತ್ತು ರೂಪಾಯಿ ಅರ್ಧ ಕಿಲೋ ರೀ, ಸಾಠ್ ರೂಪಾಯಿ ಕಿಲೋ.
ಸಾಠ್ ರೂಪಾಯಿ ಕಿಲೋವ? ಇವ್ ಹೆಂಗ್ ಕಿಲೋ ಅಣ್ಣ?
ಮೂವತ್ತು ರೂಪಾಯಿ ಅರ್ಧ ಕಿಲೋ ರೀ, ಸಾಠ್ ರೂಪಾಯಿ ಕಿಲೋ.
ಮೂವ- ಇವ್ ಬಿ ಸಾಠ್ ರೂಪಾಯಿ ಕಿಲೋವ? ಇವ್ ಹೆಂಗಣ್ಣ?
ಮೂವತ್ತು ರೂಪಾಯಿ ಅರ್ಧ ಕಿಲೋ ರೀ. ಓ, ಯಾಕೆ ತೆಗೀರಿ? ಅದು ಏನದ ಅಲ್ಲಿ?
ಇಲ್ರಿ, ನಾ ತೊಂದಿಲ್ರಿ ಇದು. ಆಯ್ತು ಒಂದಾಡ್ರಿ, ಆಯ್ತು ಒಂದಾಡ್ರಿ, ಆಯ್ತು ಒಂದಾಡ್ರಿ. ಆಯ್ ಕಣ್ ಕಾಣ್ಸಲ್ರಿ.
ಆ ಬ್ಯಾಗ್ ತೋರ್ಸ್ರಿ ಈ ಕಡೆ.
ಬ್ಯಾಗ ಆಯ್ ಅರ್ಧ ಯಾಕೆ ಇಟ್ಟಿರಿ? ಕಾಣ್ಸಲ್ಲ
ಕಣ್ಣೆ ಕಾಣಿಸಲ್ಲ ಯವ್ವ.
ಅಣ್ಣಾರಿ, ಕಣ್ಣ ಕಾಣ್ಸಲ್ರಿ ಅವ್ರದ್ದು. ಇಟ್ಟಿರ್ತೇವ ಅಣ್ಣ.
ಕಣ್ಣು ಯಾಕೆ ಕಾಣಿಸಲ್ರಿ? ಅಲ್ಲಿ ನೋಡ್ರಿ, ಅಲ್ಲಿ ಬ್ಯಾಗ್ನ ಏಸ್ ಹಾಕೊಂಡ್ರಿ.
ಅಣ್ಣ, ನಾವ್ ತೊಗೊಂಡಿಲ್ಲ, ತೊಗೊಂಡಿಲ್ಲ ಅಣ್ಣ ನಾವ.
ತೋರ್ಸ್ರಿ ಈ ಕಡೆ ತೆಗೀರಿ.
ಆಯ್ತು, ತೊಗೊಂಡಿಲ್ಲ ಅಣ್ಣ, ಸುಮ್ಮನೆ.
ಓ, ಅಲ್ಲಿ ತೋರ್ಸ್ರಿ ಬ್ಯಾಗ್ ಪೈಲ.
ತೊಗೊಂಡಿಲ್ಲ ಅಣ್ಣ ನಾವ.
ನೋಡಮ್ರಿ, ನೋಡ್ರಿ
ಅಣ್ಣ, ನಾವ್
ನೋಡ್ರಿ, ಏಸ್ ತೊಗೊಂಡ್ರಿ ನೋಡ್ರಿ.
ಇಲ್ಲ ಅಣ್ಣ, ನಾ ತಗೊಂಡಿಲ್ಲ ಅಣ್ಣ.
ಮತ್ತೆ ಯಾರು ತೊಗೊಂಡಾರ್ರಿ?
ಈ ಆಯಿ ಕಣ್ ಕಾಣ್ಸಲ್ಲ.
ಆಯ್ ಕಣ್ ಕಾಣಿಸಲ್ರಿ.
ಹ್ಮ್, ಅಲ್ಲ ಗೊತ್ತಿರಲ್ಲ ಅಣ್ಣ, ಆಯಿ ಹಾಕ್ಯಾಣ.
ಈ ಈ ಸೀರಾ ತೊಗೊಂಡ್ರಿಲ್ಲ
ಹಾ, ಗೊತ್ತಿಲ್ಲ, ತಗೊಂಡಣ್ಣ.
ಕಣ್.
ಅವ್ರು ಕರಿ ತಗೋತಾರ ತಳ ಅಂದು ನಾ ಬಡ ಬಡ ಹಾಕಿ ನೀರ್ ಬಿಸ್ಬೇಕು ಹಾಕಿ.
ಹಾ, ಹೌದೌದಣ್ಣ. ಅಣ್ಣ ತಪ್ಪಾಯ್ತಣ್ಣ, ಹೋಗಿ ಬರ್ತೇವೆ. ಆಯ್ ಕಣ್ ಕಾಣ್ಸಲ್ಲ, ಹಂಗೆ ಎಲ್ಲ ಕಡೆ ಲಕ್ಷ ಇಡು.
ಹೋಗ್ಬರ್ರಿ ಹೋಗ್ಬರ್ರಿ.
ಹಾ, ನಡಿ.
ತಿಪ್ರಿಕಾಯಿ ಇಪ್ಪತ್ತು ರೂಪಾಯಿ ಕಿಲೋ, ಎರಡ್ ಕೊಡ್ಲಿ? ಎರಡ್ ಬರ್ತಾವ ನೋಡ್ ಪಾವ್ ಕಿಲೋಕ. ಚಿಲ್ಲರ್ ಇಲ್ಲ ಯಾವ ಚಿಲ್ಲರ ಅನ್ ಕೊಡು. ಟಮಾಟೆ ಬ್ಯಾಡ್ರಿ. ಏನ್ ಬೇಕ್ರಿ ತಿಪ್ರಿಕಾಯಿ ರೀ? ಸಾಕೆಲ್ಲ ಯವ್ವ ಚಿಲ್ಲರ್ ಯಾವ ಅಂತ ದೊಡ್ಡ ನೋಡ್ ಕೊಡ್ರಿ, ಎಲ್ಲಿ ಚಿಲ್ಲರ್ ತರ್ಲಿ? ಇದು ಏಟ್ ಹಾಕ್ಲಿ? ಇದು ಹಾಕಿದ ಅಬ್ರಂಗದಾಗ ಪಾವ್ ಕಿಲೋ ರೀ. ಆಗೈತಿ ಆಗೈತ್ರಿ, ಪಾವ್ ಕಿಲೋ ಆಗೈತಿ
ಈಗ ಇದೊಂದ್ ಸೂಟ್ ತಗೊಂತಿದ್ದ.
ಸರಿ.
ಆಯ್ ನೋಡಿ, ಇಲ್ಲೇ ಕೂತಾವ ನಮ್ಕಿಂತ.
ಅಕ್ಕಾರಿ, ನನ್ ಪ್ಯಾರೆಲ್ ಕೊಡ್ರಿ.
ಯಾಕೆ ತೆರಿಗಿಲ್ ಕೆಟ್ಟದ ನಿಂದು?
ಯಾಕ್ರಿ?
ಇದು ಪ್ಯಾರಲ್ ಮಾರೋ ಜಾಗ ಏನ್ ಕಾಯಿಪಲ್ಯ ಮಾರೋ ಜಾಗ? ಯಾಕ ಅಲ್ಲಿ ಹೋಗ ದುಕಾನವ.
ಇಲ್ಲಿ ಸಿಗಲ್ಲ? ಅದು ಲಿಪ್ಸ್ಟಿಕ್ ಬಿ ಸಿಗಲ್ಲ ಏನ್ರಿ ಇಲ್ಲಿ?
ಕೋಳಿ ಎಲ್ ಹತ್ಕೋ, ಕೋಳಿ ಎಲ್ ಹತ್ಕೋ, ಕೋಳಿ ಎಲ್ ಹತ್ಕೋ.
ಬಿಡ್ರಿ, ಮೆಣಸಿನ್ಕಾಯಿ ಹೆಂಗಾವ್ರಿ?
ಹದಿನೈದು ರೂಪಾಯಿ ಪಾವ್ ಕಿಲೋ.
ಇದು ಬೆಂಕಿ ಹತ್ತಲ್ರಿ, ಇದಕ್ಕೆ ಏನತ್ತಾರ್ರಿ?
ಅವಕ್ ಹಾಗಲ್ಕಾಯಿ ಹತ್ತಾರ.
ಹಾ, ಹಾಗಲ್ಕಾಯಿ ಹ್ಯಾಂಗ್ರಿ?
ಹತ್ತು ರೂಪಾಯಿ ಪಾವ್ ಕಿಲೋ.
ಇವ್ರಿ ಮೆಣ ಟಮಾಟ್ರಿ?
ಇಪ್ಪತ್ತು ರೂಪಾಯಿ ಕಿಲೋ.
ಏನವ, ಎಷ್ಟ್ ಹೋದ್ರ ಹುರಿದ್ ಮಾರ್ತಿ? ಎಲ್ಲ ಕಡೆ ಹತ್ತತ್ತು ರೂಪಾಯಿ ಕಿಲೋ ಅದ್ರಿ, ಇಪ್ಪತ್ತು ರೂಪಾಯಿ ಕಿಲೋ ಹತ್ತಿಯಲ್ಲ.
ತಗೋತೇನ್ ಹೋತ್ ಹಂಗ ತೋರ್ ಬೇಡ.
ಇವತ್ತು ಹೋಗ್ತೇವ್ರಪ್ಪ. ಎಷ್ಟ್ ರೂಪಾಯಿ ಹೋಗಿತ್ತು?
ಏನು ಲಿಪ್ಟಿಕ್ ಅತ್ತ ಪೆರಲ್ ಲವ್ಲಿ ಅತ್ತ ಹರು ಹರದು ಹಳ ಹರು ಹರದು. ನಾ ನಿಮ್ಮ ಕೆಲಸ ಮಾಡ್ಬೇಡ್ರಿ, ರೈತರಿಗೆ ಬದುಕ್ಸ ಕೆಲಸ ಮಾಡ್ರಿ ಒಂದ್ ಜರ.
ಹತ್ತು ರೂಪಾಯಿ ಕೊಡ್ತಿಯಲ್ಲ. ಮನಾರ್ ಎಲ್ಲ ಸಂತೆ ನಾವು ಒಯ್ಯೋರ್ಗೆ ಯಾವ್ದಾರ ಕಡಿಮೆ ಮಾಡ.
ಮಾಡ್ತೇವತ
ಒಂದ್ ಕಿಲೋ ಕೊಡು.
ಹೇಳಕತ್ತಳು ಇಲ್ಲಿ ರೈತ ಹಗಲು ರಾತ್ರಿ ಕಾಲಿ ಬ್ಯಾಟ್ರಿ ಹತ್ಕೊಂಡ್ ದುಡಿತಾನ ಹೊಲ್ದಾಗ.
ಬಿಸಿ ಅಂತ.
ನಿಮ್ದೇನು ತಿನ್ನವ್ರದು ತಾ.
ಓ ಅಕ್ಕಾರಿ,
ನಿಮಗೆ ನಿಮಗೆ ಅಟು ಒಂದ್ ಕಿಲೋ.
ಓ ಅಕ್ಕಾರಿ, ಇಲ್ಲಿ ಮುಂದ್ ಮಂದಿ ಕಾಣಿಸಲ್ಲ ಏನ್ರಿ ನಿಮ್ ಕಣ್ಣಿಗೆ?
ಅಯ್ಯ ಒಬ್ರೊಬ್ರ ಗಿರಾಕ್ ಮಾಡ್ರಿ ಹಿಂಗ್ಯಾಕ?
ಏನ್ ಒಬ್ಬೊಬ್ರು ಮಾಡ್ತಾರೆ? ಏ ಬಾ, ಇಲ್ಲಿ ಕಾಣಿಸಲ್ಲ, ಇಲ್ಲಿ ತೋಲತ್ತೀನಿ ಇಲ್ಲಿ.
ಯಾಕ ಏನ ಟಮಾಟೆ ಹಾಕು.
ಆ ತಗಿ, ಆ ಮೆಣಸಿನ್ಕಾಯಿ ಹಾಕು, ಅವ್ ತಗಿ ಟಮಾಟಿಗೆ.
ಅಯ್ಯೋ ಅವ್ರು ತೋಲ್ ತೋ ಏನಂತ ಹಾಕವ. ನೀವು ಏನ್ ಹಿಂಗ್ಯಾಕ ಮುಟ್ಟಿದ್ರೆ ಕಡಿಮೆ ಅಂದಂಗ ಟಮಾಟ ತೋರ್ಕತ್ತ ಹಿಡ್ ಬಿಸಿ ಬಿಡ್ರಿ. ಇವ್ ಎರಡು ಬೇಕ ನಿಮ್ಗ?
ಅಯ್ಯ, ನೀನ್ ಕಣ್ಣಾಗ ಏನ್ ಕಾಣಿಸಲ್ಲ ಇಬ್ರು ನಿಂತೇವಲ್ಲಿ.
ತಡ್ ತಡ್ರಿ, ಹಂಗ ಮಾಡ್ಬಾರ್ದು. ಸಮಾಧಾನ ಗಿರಾಕ್ ಮಾಡ್ಬೇಕು, ಚಲೋ ಅಲ್ಲ, ಕನ್ಫ್ಯೂಸ್ ಆಗ್ತದ ರೊಕ್ಕ.
ಒಂದ್ ಪಾವ್ ಕಿಲೋ ಮೆಣಸಿನ್ಕಾಯಿ ಕೊಡವ.
ಹಿಡಿಯ ಅರ್ಧ ಕಿಲೋ ಅದ ಸಾಕಿ ಅಲ್ಲ ನೀವು ಪಾವ್ ಕಿಲೋ ಒಂದ್ ಕರೆ
ಮೆಣಸಿನ್ಕಾಯಿ ಕೊಡು ಒಂದ್ ಪಾವ್ ಕಿಲೋ. ಅವ್ ಹೆಂಗ್ ಪಾವ್ ಕಿಲೋ?
ಹದಿನೈದು ರೂಪಾಯಿ.
ಯವ್ವ, ಹತ್ತು ರೂಪಾಯಿ ಮಾಡ್ಕೊಡು. ಎಲ್ಲ ಬರೀ ಹತ್ತು ರೂಪಾಯಿ.
ಹಿಡಿ ಹಿಡಿ ಪಿಸಿ ಹಿಡಿ. ಮಳೆ ಹೊಂಟದ ಮೊದಲೇ ನಮ್ಮ ಮಾಲ್ ಖಾಲಿ ಅಲ್ಲಿ ರೈತರು.
ಯವ್ವ, ನಿಮ್ ವ್ಯಾಪಾರ ಮಾಡೋದೇನ್ ಇಲ್ಲ ನೆಟ್ಟಗ ಟಮಾಟ್ ಕೊಡು.
ಏ ನೀನ್ ಜಗಳಕ್ ಬಂದೆ ಏನ್ ಗಿರಾಕಿ ಮಾಡಕ್ ಬಂದೆ ಹಿಂಗ್ಯಾಕ ಆನೇನ? ಸುಮ್ಮನೆ ಗಾಡಿ ಕಬರ್ ಗಾಡಿ
ಇವ್ರು ನೋಡು, ನಮ್ಗೆ ಹಿಂದಿನ ಬಂದು ಹ್ಯಾ ಮಾಡಕತ್ತಾರ ಇಬ್ರು.
ಏಸ್ಕೊಂಡ ಎರಡ್ ಕಿಲೋ ಹಾಕಿ ಅಲ್ಲಿ
ನೋಡು, ಒಂದ್ ಬಾಯಿ ಹ್ಯಾಂಗ ಈ ಅಣ್ಣ ಒಬ್ಬ ಮ್ಯಾಲಿನವ್ ನೋಡು.
ಹಿಡಿ ಹಾಕ ಉಳ್ಳಾಗಡ್ಡಾಗ.
ಇಲ್ಲ ಮಿರ್ಚಿ ಕಾಣ್ಸಲ್ಲ, ಕೊತ್ತಂಬರಿ ನಡ್ಬರ್ಕಿ ಸೇರ್ತಾವ.
ನಿತ್ಯ ಕಾಡ್ಸಲ್ಲ ಅಂದ್ರೆ ಪಾಪ ಅವ್ರ ಹತ್ತು ರೂಪಾಯಿ ನಿಂದಿರ್ಬೇಕ ನಿಮ್ ಜೋಡಾನೆ. ಹಾ
ಮೆಣಸಿನ್ಕಾಯಿ ಹಾಕ್ರಿ.
ಹಾಕ್ಯಾದ ನೋಡ ಅಯ್ಯವ ಡಬಲ್ ಡಬಲ್
ಬೆಂಡಿಕಾಯಿ ಏ ಬಾ ಸುಮ್ನಿಂದ್ರ. ಬೆಂಡಿಕಾಯಿ ಹಾಕ್ರಿ ಪಾವ್ ಕಿಲೋ.
ನೀಡ್ರಿ ಲೆಕ್ಕ ಹೇಳ್ರಿ. ಮತ್ತೆ ಗಪ್ಪನೆ ಕೂತ್ರ ಪಿಸಾಗ ಹಾಕೋದು ನನಗ್ ಹೇಳ್ರಿ, ಆ ಕಡೆ ಕೈ ಮಾಡತ್ರಿ. ಏನ್ ಬೇಕಣ್ಣ? ಒಂದ್ ಸೋಡಾ ಕೊಡುವ.
ಹದಿನೈದು ಅಣ್ಣ. ಹಾ, ಪಾವ್ ಕಿಲೋ ಹದಿನೈದು ಅಣ್ಣ ಹಾಕ್ರಿ.
ಯಾವ ಪಾವ್ ಕಿಲೋ ಕೊಡ್ರಿ. ಏ ಬಾಯ್ ಕೊಡ ಯಾವ ನೀ ಏನ
ಹಾಕ್ ಹಾಕ್ ಆರ್ ಸಾಕ್ ಹೇಳ. ನೀ ಏನ್ ನಾಜಕ್ ನಾರು ಎಲ್ಲಿಂದ ಬಂದಿದೆ ಬಜಾರ್ದಾಗ? ಏಟ್ ಹಾಕ್ಲತ್ರಿ? ಅರ್ಧ ಕಿಲೋ ಹಿಂಗ್ಯಾಕ ಇಬ್ರು?
ಇದು ನೋಡು, ಇಂಥವೇ ಹಾಕದ್, ಇಂಥವೇ ವ್ಯಾಪಾರ ಮಾಡೋದು ನೀ.
ನೀ ಆಯಿ ಕಣ್ಣ ನೀಲ್ಲ ಮಾರಿ ಮ್ಯಾಗ ನಿನಗ ಬಿಡು. ಇಡಿ
ಬೆಂಡಿಗೆ ಕೂಡ ಪಾವ್ ಕಿಲೋ
ತಗೋಬಾ, ಆರ್ಸ್ಕೋಬಾ, ಹಾಕವ.
ಏನ್ ಹಾಕೊಂಡ್ ತಗೋತೇವಿ ನೋಡಿ, ಇಬ್ರು ನಡ್ಬರ್ಕೆ ಬಂದ್ ಸೇರೇ ಬಿಡ್ತಾರ.
ಮತ್ ಹಂಗೆ ವ್ಯಾಪಾರ ಅಂದ್ರ ಹಂಗೆ ಇರ್ತದ.
ಒಳಗ್ ಹಾಕಿ ಬಿಡ್ತಾರ. ಏ ಬಾಯ್ ಸರಿ
ಇಲ್ಲ ಬೇಗಿಸ್ತಾರ. ಅಯ್ಯೋ, ಈಗ ಕಾರಣ ಜಗಳಕ್ಕೆ ಬಂದದ ಅನ್ತಾ ಇದು ಖಬರ್ ಗಾಡಿ.
ಅದು ಕೊಡ್ರಿ, ಟಮಾಟಿ ಕೊಡ್ರಿ, ಟಮಾಟಿ.
ಈಗ ತೋ ಇಡಿ. ಸಂತಿಗಾರ ಬಂದಿಲ್ಲ, ಮನ್ಯಾಗ ಗಂಡ ಕೇಳ ಬಂದಿ, ಹಂಗೆ ಬಂದಿ.
ಯಾಕ ಅರೆ ಸಂತಿ ಒಯ್ಲ್ಲ, ನೀ ಸಂತಿ ತಗೋತೀನಿ ನಾನು.
ಸಂತಿಗೆ ಹೋಗ್ತೀನಿ ಅಂತ ಹೇಳಿ ಅದೇ ಹತ್ತೀನಿ.
ಬೆಂಡಿಕೆ ಬೆಂಡಿಕೆ ಅದು ಎಷ್ಟು ಕೊಡ್ರಿ? ಕೊಡ್ರಿ. ಅಕ್ಕಾರ ಕೊತ್ತಂಬರಿ
ಹಾ, ಬದ್ನಿಕಾಯಿ ಹಾಕ್ತೀನಿ ಅಣ್ಣ, ನಿಂದೆ ಕೊಡು.
ಕೊಡ್ರಿ ಹಂಗಾರ.
ಏನ್ ನೋಡಿ ಹಿಂಗ ಯಾವ ಏನ್ ಚಲೋದ್ ಕೊಡ್ರಿ, ಕೆಟ್ಟದ್ ಕೊಡ್ರಿ, ಚಲೋದೇ ಇರ್ತದ ಒಯ್ರಿ.
ಅಯ್ಯ ನಮ್ದವ
ಹತ್ತು ರೂಪಾಯಿ ಪಾವ್ ಕಿಲೋ. ನಿಮ್ಮದ್ ಏಟ್ ಆಯ್ತು ರೊಕ್ಕ ಕೊಡ್ರಿ ಅಣ್ಣ. ಅಣ್ಣ ಬದನಿಕಾಯಿ ರೊಕ್ಕ ತಗೋರಿ ಕಡೆ. ಹ್ಞೂ, ನಮ್ಗೆ ಕೊಡ್ಬೇಕ್ರಿ. ಕ್ಯಾಶಿಯರ್ ನಾವೇ ರೀ ಇಲ್ಲಿ, ಗಲ್ಲದ ಮ್ಯಾಗ ನಾವ್ ಅದೇವ್ರಿ.
ಬದ್ನಿಕಾಯಿ ಪಾವ್ ಕಿಲೋ ರೀ.
ನೀವ್ ಯಾರು ತಂದ್ರಿ ಆಚೆ ಕಡೆ? ಏಟ್ರಿ ಏಟ್ರಿ ಹಾಗಲ್ಕಾಯಿ
ಬದ್ನಿಕಾಯಿ ಕೊಡ್ರಿ.
ಹೇಳ್ರಿ. ಬಿಸಿ ಇಡ್ಬೇಕು ಬಡ ಬಡ. ಇಲ್ಲ ಲಗ್ನಕ್ ಬಂದಿರ ಸುರ್ಗ್ಯಾಗ ನಿಂತಾಗ ನಿಂತು ಬಿಟ್ರಿ.
ಯಾರಿಗ ಕೊಡ್ಬೇಕ್ರಿ? ಮಳಿ ಹತ್ತಿದ ಎಲ್ಲ ತೊಯ್ತಾವ್ರಿ.
ಯಾರ ಕ್ಯಾರಿ ಬ್ಯಾಗ್ ಅವ
ಕೊತ್ತಂಬರಿ ಹೇಗದ್ರಿ ಕೊಡ್ರಿ.
ಹತ್ತು ರೂಪಾಯಿ. ಏ ಆಯ್, ನನ್ ಸಂಗಡ ಬಂದ್ ಪೊರ್ಗಳು ಏನದು?
ಎಲ್ಲಿ ಹೋದ್ವಿ ಎಲ್ಲಿ ಆಸರದಾಗ ನಿಂತ ಮಳೆ ಬರ್ತದ.
ಮನೆ ಸಂಗಟ ಬಂದಾರ ಅವ್ರ ರೊಕ್ಕ ಕೊಟ್ಟಿಲ್ಲ ಗಿರಾಕಿ.
ಈ ಕಡೆ ಮಳೆ ನಿಂದ್ರ ದಮ್ ಹಿಡಿ ಬರ್ತಾರ.
ನೀ ಇಲ್ಲೇ ಕುಂದ್ರ ಅವ್ರು ಹೋಗ್ಬಂದ್ ನೋಡ್ರಿ, ರೊಕ್ಕ ಕೊಡ್ತಾನ. ಹಾ, ಸಂತೆಗ್ ಬರೋದು ಇದೆ ಸಿಕ್ಕುದ ಚಾರ್ಜ್ ಖುಷಿ ಹಾಕೋದ್ ಹೋಗ್ಬಿಡ್ತಾನು. ನೀವ್ ರೊಕ್ಕ ಕೊಟ್ಟು ಹೋರಿಲ್ಲ, ಲಗ್ನಕ್ ಬಂದಿರಿ ಹಿಂಗ್ ನಿಂದ್ರಲಿಕ್ಕ. ಹೋರಿ ಹೋರಿ. ಯಾಯಿ ಆ ಪೊರ್ಗ ಬರ್ತಾನ, ಹೋಗ್ಬೇಡ, ರೊಕ್ಕ ಕೊಟ್ಟು ಹೋಗ್ನಿ ಹೇಳ್ತಾ.
ಹಾ,
ಎಲ್ ಕರ್ಕೊಂಡ್ ಬರ್ತಿ ಬೇಕತ್ತಾರ ಕದ್ ಗಿದ್ ಕಳ್ಸಿದ್ ಯಾರಿಗೂ ನೀ.
ಇಲ್ಲ ಗಿರಾಕ್ ಮಾಡ್ತೀರ ಮಾತಾಡಿದ್ರ ಮತ್ತ ಆಯ್ ಜೋಡಿ ಮಾತಾಡಿದ್ರ ಗಿರಾಕ್ ಬಂದ್ ಕೂತಾರ ಮುಂದ.
ಹೇಳಪ್ಪ ಏನ್ ಬೇಕು? ಅಯ್ಯ, ಯಾರು ಪೊರ್ಗ ಕರ್ಕೊಂಡ್ ಬಂದ ಖುಷಿ ತುಂಬಾ ಸಂತೆ ತಂದು ಓಡೋಗ್ಯಾರ, ಅವ್ರ ರೊಕ್ಕ ಕೊಟ್ಟಿಲ್ಲ, ಈಕಿ ಹಿಡ್ಕೊಂಡ್ ಕೂತಿನ.
ಅವ್ರ ಹೋಗ್ಲಿ ನ್ಯಾಯ ಮೇಲೆ ನನಗೇನ್ ಹೇಳ್ತೀರಿ? ಹೋದ್ರು ಹೋದ್ರ ಹಿಡ್ಕೊಂಬ್ರ ನನಗೆ ಹೇಳ್ತೀರಿ ರೊಕ್ಕ ಕೊಟ್ಟಿಲ್ಲ.
ಮೊದ್ಲು ಕೇಳ್ದಿನ ಹೇಳ್ದ ನಿಂಗೆ ಏನ್ ಬೇಕು ತಗೋ, ಯಾಕೆ ಬಗಳ್ಕತ್ತಿದಿ ತಗೋ, ಏನ್ ಬೇಕು ಹಿಡಿ.
ಗಿರಾಕ್ ಬಂದ್ ಕುಂತ ಮಾತಾಡ್ಸೋ ಮೊದ್ಲು ಕೇಳ್ಬೇಕು ಗಿರಾಕಿಗೆ. ಗಿರಾಕ್ ದೇವ್ರ ಇದ್ದಂಗ.
ಗೊತ್ತ ಹಿಡಿಯಪ್ಪ ನಂಗೆ ಗಿರಾಕ್ ದೇವ್ರತ್ತು ನನಗ ಗೊತ್ತದ.
ಇಲ್ಲ ಅಟ್ಟೆ ಸಿಟ್ಟಿಲ್ಲ ಹೋಯ್ತ್ರಿ.
ಅಯ್ಯ
ಗಿರಾಕಿ ಮರ್ಯಾದಿಲ್ಲನ? ಪುಸಟ್ಲೆ ಹೋಯ್ತು ರೊಕ್ಕ ಕೊಡ್ತೇವೆ ನಾವು.
ಮತ್ತೆ ವೈ
ಮತ್ತೆ ಹಂಗ್ಯಾಕ್ ಹೋಯ್ತ್ರಿ ಪುಟ್ಟಿ ವೈ ಅಂತೇಳಿ? ಏ ಪುಸಟ್ಲೆ ಕೊಟ್ಟೆ ಮಾಡ್ತಾರಲ್ಲ ವೈ ಅಂತೇಳಿ.
ಹ್ಯಾಂಗ ಹಿಂಗ್ ಕೈಯಾಗ ಹಿಡ್ರಿ ವೈರ್ ಏನ್ ಬೇಕು?
ಹಿಂಗ್ ಮರ್ಯಾದಿಂದ ಬರೋಕ್ ಮೊದ್ಲೇ ಫಸ್ಟಿಗೆ ಯಾಕೆ ಮರ್ಯಾದೆ ಕೊಡ್ಲಿಲ್ಲ ನೀವು?
ಅಯ್ಯ ಮತ್ ಈಗೇನ್ ಮಾಡೋ ದಂಡ ಕಟ್ಟೋದ್ ಏನ್ ನನಗ ನೀ?
ಹಾ, ವೈ ಅಂತ ಪುಟ್ಟಿ ಹೋಗಿತ್ರಿ, ಫ್ರೀ ಕೊಡ್ತೀರಿ, ಪುಕ್ಕಟ ಕೊಡ್ತೀರಿ ನಂಗ.
ಒಕ್ಕಟ್ಟೆ ಕೊಡ್ತಾವ, ರೊಕ್ಕ ತಗೊಂಡ್ ಕೊಡ್ತಾವು.
ಮತ್ತೆ
ಏನ್ ಬೇಕು?
ಚಂದ ಗಿರಾಕಿ ಮಾಡೋದ್ ಕಲೀರಿ ಮೊದಲ.
ಹ್ಮ್ ಗೊತ್ತಪ್ಪ, ಹ್ಮ್ ಗೊತ್ತಪ್ಪ ನಮಗ.
ನೀವು ಸಿಡಿಸಿಡಿ ಮಾಡಿದ್ರೆ ಯಾರು ಬರ್ತಾರೆ ಗಿರಾಕಿ?
ನಾವ್ ಸಿಡ್ ಸಿಟ್ ಮಾಡ್ಲ ತಗೋ.
ಅದ್ರಲ್ಲಿ ಯಾಕೆ ಗಿರಾಕಿ ಇಲ್ಲಿ ಮುಂದೆ ಇಲ್ಲಿ ಅಲ್ಲಿ ನೋಡ್ರಿ ಅವ್ರು ಸಂಖ್ಯೆ ಎಲ್ಲ
ಯಾಕೆ ಯಾವ ತರ ತುಂಬಿರು ನೀವು? ಒಬ್ಬನೇ ಬಂದಿ ಪನಾವತಿ ಅದಕ್ಕೆ ಬರ್ರ ಗಿರಾಕಿ. ದಲಿದ್ರಿದ್ದೀನಿ ದಲಿದ್ರಿದ್ದೀನಿ ದಲಿದ್ರಿದ್ದೀನಿ.
ಗಿರಾಕಿ ಹೆಂಗ್ ಮಾತ್ರ ಸ್ವಲ್ಪ ಕಲೀರಿ ಪದ್ಧತಿ ಗೊತ್ತಿದ್ದಿಲ್ಲ.
ನೀವು ಬಿ ವ್ಯಾಪಾರಕ್ಕೆ ಬಂದಾರ ಅವ್ರು ಕೂಡ ಮಾತಾಡ್ಬೇಕು, ನೀವು ಕಲಿಬೇಕು.
ಎಷ್ಟ್ ದಿನ ಆಯ್ತು ವ್ಯಾಪಾರ ಮಾಡಕತ್ತೀನಿ,
ಬಾ ದಿನ ಆಯ್ತವ ಇದ್ರಾಗ ಮುದುಕಿಯಾಗಿನ್ನ.
ಹಿಂಗ ಮಾಡಿ ಮುಂದಕ್ಕೆ ಆಗಿರ್ಬೇಕು ನೀವು.
ಹಾ ತಗೋ, ಏನ್ ಬೇಕು? ಭಾಷಣ ಬಗ್ರಿ ಕರ್ಸಾರ ನಿನಗಿಲ್ಲಿ.
ಏನ್ ತಗೊಂತೀರಿ ಎಲ್ಲ ನಿಮ್ ಮಕ್ಕ ನೋಡಿ ಹೆಂಗ ಐತೆ ಬಾಜಿ ಎಲ್ಲ ಒಣಗಿ ಹೋಯ್ತು ಮಕ್ಕದಂಗ.
ನೀ ತೋಳದಲ್ಲಿ ಹೋಗ, ಅಲ್ಲಿ ಒಂದ್ ಚಪ್ಕೋ.
ಹೋಗಿ ಅಲ್ಲಿಗೆ ಹೋಗಿ ನಾ ಈಗ
ಅದಕ್ಕೆ ಅದ್ರಕತ್ತಿಲ್ಲ ಬಂದ್ ಒಬ್ರು ದುಕಾನ್ ಮುಂದ.
ವೈನ್ ಶಾಪ್ ಬಗ್ಗೆ ಮಾತಾಡ್ರ ಅಲ್ಲಿ ಎಟ್ ಮರ್ಯಾದೆ ಕೊಡ್ತಾರ ನಮಗ, ಕುರ್ಚಿ ಹಾಕಿ ಕುಂದ್ರಸ್ತಾರ ಅಲ್ಲಿ.
ಹಾ ಅದ ಅವ್ರ ಅವ್ರಿಗೆ ಉದ್ದಾರ ಮಾಡ್ತೀರಿ, ಕುಂದಿರ್ತಾರ ಕುರ್ಚಿ ಹಾಕಿ ನನಗ್ ನಡಿ.
ಇಲ್ಲಿ ಬಂದ್ ಕ್ಯಾಟ್ ಇಲ್ಲಿ ರೊಕ್ಕ ಕೊಟ್ಟ ಮತ್ತೆ ನಿಮ್ ಕೈಲಿ ನಾಲ್ಕು ಅನಸ್ಕೋಬೇಕು ನಾವು.
ಏ ಏನ್ರ ಹೇಳ ನೀ ಏನು
ಆಯ್ ನೀ ಏನ್ ಸಂಬಂಧ ನನಗೆ ಹೇಳಕ ಆಯ್ ಯಾರು ದುಕಾನ್ದಾಗೇನ?
ಆಕಿರು ಒಬ್ಬ ಕೂತಾಳ ಹಂಗೆ ಗಿರಾಕಿ ಮಾಡ್ದ ಹಾಕಿರ ಮೊಮ್ಮಕ್ಳು ತೊಗೊಂಡ್ ಓಡಾಗ್ಯಾರ.
ಮತ್ತ ಆಯಿ ಏನ್ ಹೇಳ್ತಾರ ನನಗೆ ಹೇಳ್ರಿ.
ಹೋಗು.
ಆಯಿ ಏನ್ ಹೇಳ್ತಾರ ಅಲ್ಲಿ?
ಈಗ ಏನ್ ನಿಂದು ಜಗಳಕ್ ಬಂದ ಏನಿ?
ಏ ನಿಮ್ದೇನು? ಹಾ ಜಗಳಕ್ಕೆ ಬಂದಿನ
ನಿನಗ್ ತಲೆ ಕಲ್ಲೆ ಆತ ಒಂದ್ ಕೆಲವೊಂದು ಎತ್ತಕ ಮಾತಾಡ್ದಂದ್ರ
ನಾ ಹೋದ್ನಾರ ದಾರು ಬಟ್ಲಿ ತೊಗೊಂಬರ್ತೀನಿ ತಲೆ ಹಾಕಕ್ ನಿಮಗ.
ನಡ್ಯಾಗಡೆ ವ್ಯಾಪಾರ ಮಾಡೋದಲ್ಲ ಬಿಡೋದಲ್ಲ ಬಂದ್ಕೆ
ನಿಮ್ಮ ನೀವು ವ್ಯಾಪಾರ ಮಾಡೋದು ಗೊತ್ತ, ವ್ಯಾಪಾರ ಮಾಡೋದು ಕಲೀರಿ ಮೊದಲ.
ನಡೆ ಗೊತ್ತು ನಮಗ ವ್ಯಾಪಾರ ಮಾಡೋದು
ನಾಳೆ ಹೋಗ್ ಮುಸ್ಕೊಂಡ್ ಮನಿಗೆ ಹೋಗ್ರಿ, ಎಲ್ಲ ಕಟ್ಕೊಂಡ್ ಹೋಗ್ರಿ ಮನಿಗೆ.
ಮಾಡ್ತಾ ಹೋಗ ಗೊತ್ತು ನಮಗ. ಆ ನನ್ನ ಎಲ್ಲಿದ್ ಬಂದೆ ಆ ನನ್ನ
ಇವ ಏನ್ ನೀ ಏನ್ ಕದ್ದಿಲ್ಲೇ?
ನಾ ಶಾಂತಿಗೆ ಕದ್ದೀನುವ.
ಶಾಂತಿಗೆ ಕದ್ದಿದಿ ಟಮಾಟೆ ಎಲ್ಲ ನಿನ್ನ ಮುಂದೆ ಕದ್ದಿಲ್ಲೇನ?
ನೀ ಏನ್ ಕತ್ತೀರಿ? ಹೋದಿಲ್ಲ.
ಹ್ಮ್ ಎಲ್ಲ ಆ ಮುದುಕಿ ಮತ್ ಬರಂಗಿತ್ತ ಏನ ನಮ್ಮ ಮಗಳಂದ್ ಮುದುಕಿ ಮತ್ತ ಹೇಳಿ ಕೊಡ್ತಾಳ ಆಕಿ, ಬಾ ಕೈ ಆಡ್ತಾಳ ಆಕಿ. ಇಟ್ರ ಕಾಯಿಪಲ್ ಸಿಕ್ತಲ್ಲ ಸಾಕ ನಡಿ.
ಕೊಟ್ಟಿಲ್ಲ ನೀ.
ರೊಕ್ಕ ಕೊಟ್ಟಿಲ್ಲ. ಮತ್ತ ಅಲ್ಲಿ ಇದು ಸ್ಟೇಷನರಿ ಅಂಗಡಿ ಕತ್ಕೊಂಬಂದಿ ಬ್ಯಾಗ್ನಾಗ ಇಟ್ಟಿಯಲ್ಲ?
ಹ್ಮ್.
ಹ್ಮ್ ಅದು ಬಿ ಯಾರಿಗ್ ತೋರ್ಸಕ್ ಹೋಗ್ಬೇಡ, ಎಲ್ಲಾ ಮುದುಕಿ ಮೇಲೆ ಹಾಕ್ಬಿಡಾನು.
ಏನ ಎಲ್ಲ ಸಂತ್ಯದ ಬಾಡ್ ತಂದು ಎಲ್ಲ ತಂದು ಕದ್ದಕ್ಕೆ ಸಾಲ್ಯಾಗ ಕೂತಿರ್ರಿ. ನನಗ ಅಲ್ಲಿ ಆಗ ಹರಿಪಲ್ ಮಾಡ್ಲಕತ್ಯಾರ. ನಮ್ಮ ಊರನವ್ರ ಹರ ಅವ್ರು, ಏನ್ ಬೇಲೂರ್ದವ್ರ ಹರ, ಯಾವತ್ತ ಊರ ಬರಾಕಿ ತಿರ್ಗಾಡಕಿ ಮಾಡಾಕಿ ಐರತ್ರ ಒಟ್ಟು ತುಕೊಳಲ್ಲ. ಕಾಯಿಪಲ್ಲೆ ಕದ್ಕೊಂಡ್ ಹೋಗ್ಯಾವ, ರೊಕ್ಕನೇ ಕೊಟ್ಟಿಲ್ಲಕತ್ಯಾರ. ಎಲ್ಲಿ ಕೊಡ್ತೀರಿ ಕುಡ್ರಿ ರೊಕ್ಕ.
ನಾವ್ ಇಲ್ಲಿ ಇದ್ದಿದ್ದು ನಿಂಗೆ ಯಾರು ಮುದುಕಿ?
ನಾ ಎಲ್ಲ ನೋಡಿನಿ ಬರೋದು.
ಈಕಿ ಮುದುಕಿ ಬಂದಿರಂದ್ರ ಅಕ್ಕಿ ಕರ್ಕೊಂಡ್ ಬಂದಿರ್ತಾಳ. ಬಂದ್ರೇವ ಅಕ್ಕಿ ಬಿ.
ಬಂದಿರ್ತಾಳ ಇಲ್ಲಿ ಕೂತಿರಿ ಬಂದ್ ಕರ ಮುದ್ಕಿ ನಡ್ಬಾರ್ ಕಟ್ಕರ ಏನ ಎಂತದ ಕೆಲ್ಸದ ನೂರು ಕದ್ಗ ಕದ್ಯಾದು
ಏ ಬಂದ್ರೇವ.
ಯಾವ ರೊಕ್ಕ ಕೊಟ್ಟು ತಗೋತಾರ ತಳ ಅಂದು ನಾ ಅವ್ರ ಸಂಗಟ ಬಂದಿನಿ.
ಸಂತಾಗ ಬಂದು
ಅವ್ರು ಹಿಂಗ್ ಮಾಡೋದು ನನಗ್ಯಾರ ಅನ್ಕೋನ.
ಇಲ್ರಿ ಅಕ್ಕೋರ, ನಾ ಅಡ್ವಾನ್ಸ್ ಆಗಿ ರೊಕ್ಕ ಕೊಟ್ಟಿದ್ದೇವ್ರಿ ಕೊಡು ಅಂತೇಳಿ.
ಯವ್ ನನಗ್ ಕೊಟ್ಟಿಲ್ಲ ಯವ್ವ.
ಏನ ಕಬರ್ಗಾಡಿ ರೈತರು ಏನ್ ಕಷ್ಟಪಟ್ಟು ಬೆಳೆದಿರ್ತಾರ, ಇನ್ನ ಬೇಡ ಹೇಳಾಗ ಬೇಡ ಕಮ್ಮಿ ರೇಟ್ಲೆ ತಗೋರಿ, ಐದ್ ರೂಪಾಯಿ ಕಮ್ಮಿ ಮಾಡತ್ತಾಳ ಹಿಂಗ್ ಕದ್ಕೊಂಡ್ ಬರ್ತಾರ ಮಾರ್ಕೆಟ್ಗಳ. ಐ ರೊಕ್ಕ ಕೊಡ. ಎಲ್ಲಿದ್ ಬಂದಿದ ಆನೇನ ಕಬರ್ಗಾಡಿ ರೊಕ್ಕ ಎಟ್ಟಾಗದ ನೋಡ್ಲಕ್ಕ.
ಆಯ್ ಕೊಡು, ನಾ ಮಗಳಾಗ ಮನೆ ಹತ್ತಿ ಕೊಡ್ತೀನ.
ಇಲ್ಲವ್ವ, ನಾನು ಬಲ್ಲಿ ಇಲ್ಲ ತಾಯಿ.
ಅಕ್ಕೋರ, ನಾ ಮುಂದಿನ ಮಂಗಳವಾರ ಬರ್ತೀನಿ ನೋಡ್ರಿ.
ಹಿಂಗ ಮಾಡಿ ಯಾ ಹಿರೇ ಮನುಷ್ಯರಿಗೆ ಹಂಗ ಮಾಡ್ರಿ.
ಹಾ ನಾಳೆಗ್ ನನಗೆ ಏನ್ ಅಂದಾರು?
ಊರದ ನಾಳೆಗೆ ಅವ್ರು ಬೇಡ ಬೇಡ ಉಂಡಾರ ಅವ್ರು, ನಮ್ ಕೈಯಾಗ ಬೇಡ ಉಂಡಾರ.
ಮಂಗಳ
ಹಿಂಗ ಕದ್ ಕದ್ ಮಾಡಿ ತಿಂದಿಲ್ಲ ಅವ್ರು.
ಹಾ
ಅಕ್ಕೋರ, ಮುಂದಿನ ಮಂಗಳವಾರ ಬರ್ತೀನಲ್ರಿ.
ಏವ ನೀ ಯಾರು ನನ್ಗೆ ಗೊತ್ತಿಲ್ಲ, ರೊಕ್ಕ ಕೊಟ್ಟು ಹೋಗು.
ಅವಾಗ ಏನಿವ ಏನ್ ಹರ್ಕೊಂಡಂಗ ಮಾಡಾಕತ್ತಿ?
ಮತ್ತ ಏನಾನ
ಕೊಡ್ತೀನಿ ಎಲ್ಲ ಓಡ್ ಹೊಂಟಿನೇನ?
ಇವಾಗ ಕೊಡಮ್ ರೊಕ್ಕ.
ಕಾಳು ಮಾಡ್ಕೋತ ತರ ರೊಕ್ಕ ಈಗ ನೋಡಿ ಫ್ಯಾಷನ್ ಗಿತ್ತಿ ಬ್ಯಾಗ್ ಹಾಕೊಂಬಂದ್ ರೊಕ್ಕ ಕೊಡಾರ ನೋಡ್ದ ಕದ್ ಕೆರೆ. ಬರ ಫ್ಯಾಷನ್ ನೋಡ್ಬೇಕು ನಿಮ್ಮಂತವ್ರದು. ಸಂತ್ಯಾಗ ಮಾಲ್ ಕದಿತ್ರಿ ಖಬರ್ ಕೆಡ್ಗೊಳ ಅಂದಾರ ಮಾಡ್ರಿಲ್ಲ ನಿಮ್ಮ.
ಕೊಡ್ರಿ ಯಾವ ರೊಕ್ಕ, ನನಗೆ ಸಿಗಿಸ್ಬೇಡ್ರಿ ನೀವು.
ತೋರವ್ವ
ತಗೋ ಇವ.
ಹಾ, ಎಷ್ಟ್ ಚಂದ ಮುಚ್ಚಿ ಕೊಡ್ಲಾಕತ್ತಾಳು.
ಎಟ್ರ ಮಾಡಾಕತ್ತಿದಿ ನಡಿ.
ಹಾ
ಚಂದ ಟಮಾಟ ಸೌತೆಕಾಯಿ ಸಂಜೆ ಮಾಡಿ ಹೋಗಿ ಮಾಡಿ ತಿನ್ಬೇಕಂತ ಎಲ್ಲ ಕೊತ್ತಂಬರಿ ತಗೊಂಡ್
ಇರೋದೇ ಇವತ್ ರೊಕ್ಕ ಇದು.
ಹಾ
ಪುಕ್ಕ ತಗೊಂಡ್.
ಏ ಮುದುಕಿ, ನಿನ್ಗೆ ಏನ್ ಹೇಳತ್ ಹೇಳಿನ?
ಏ ನಾ ಏನ್ ಹೇಳಿ ನೀವು ಕದ್ ನಾಟಕ ನಾ ಹೆಂಗ್ ಮಾಡ್ಲಿ?
ನೀ ಕಣ್ ಕಾಣಲ್ಲ ನಾಟಕ ಮಾಡತ್ ಹೇಳಿಲ್ಲ ನಾ?
ನಾ ಸಿಗಲಿ ಬಾಯಾಗ?
ಹ್ಮ್ ಹಿರೇ ಮನುಷ್ಯ ಅಲ್ಲ, ಹೆಂಗ ಮಾಡ ಅಬ್ರಕಾಯ್ದಿಟ್ಲ ನಡ ನಿಮ್ಮ ಮಾನಗಡಿ.
ಹಾ ನಿಮ್ ಕೂಡ ಏನಮ್ಮ ನಿಮ್ ಕೂಡ ಏನಮ್ಮ ಯಾರು ಬ ಬೆನ್ನತ್ತಿ ಬರ್ಲಿಕ್ಕಿಲ್ಲ.
ಕೊಟ್ಟಿಯಲ್ಲ ಹೆಚ್ಚಿ ತೆರ ತಿನ್ಬೇಡ. ಅಯ್ಯ ಮುದುಕಿ, ಮತ್ತ ನಿನ್ ಬರ್ತಾರ ಯಾರು?
ಏ ನೀನ ನೀನ್ ಖಬರ್ ಇರದ?
ನಿನಗ ಅಲ್ಲಿ ಹೊಳ್ಳಿ ನೋಡಿ ಬ್ಯಾಡ ಬರ್ಬೇಡ ಹೇಳಿ.
ಹಾ ಮತ್ತ ಪೌಡ್ರ್ ಹಚ್ಕೋ, ಸುನು ಹಚ್ಕೋ, ಅದೇ ಅದೇ ಕಲೀರಿ.
ಹೋದೆ ಅಂದಿದ್ದೆ ಸುಮ್ ಬೆನ್ ಹಚ್ಕೊಂಡು
ನೀ ಹಚ್ಕೊಂಡಿಲ್ಲ ಏನು?
ನಾ ಎಲ್ಲಿ ಹಚ್ಕೊಲ್ಕ್ ಹೋಲಿ, ನಾ ಒಟ್ಟ ಹಚ್ಕೊಂದಿಲ್ಲ.
ಹಚ್ಕೊಲಾರ್ದೆ ಹಿಂಗಿದ್ಯೇನು ಮಗ? ರಂಟಿ ಚಂದ ಕಾಣಕತ್ತೀವಿ.
ಹಾ
ಅದ್ಯಾವ ಕತ್ತೀರಿ ಎಷ್ಟು ಮೂಗ್ ಮಾಡಿ ಮಾತಾಡ್ಲಕತ್ರ? ಮುದುಕಿ ಉಪಯೋಗ ಬರ್ಬೇಡ ಏನೋ
ಏ ಬಾಯ್, ನಿನ್ ರೊಕ್ಕ ಕೊಟ್ಟಿವಲ್ಲ, ಹೋಗಿಲ್ ತಳ ಬಿಡು ನೀ.
ಐ ನಾ ಏನ ಬರ್ಲಿವ,
ಬಂದಾಳ ಇಲ್ಲಿ.
ಮಾಡ್ತಾ ನಿಮ್ಮ ಕಳ ವ್ಯಾಪಾರ ಯಾರಿಗಾರ ಕಲ್ಸಿರಿ.
ನಾ ಏನ ಇವ್ರ ಸಂಚಾರ ಬ್ಯಾಡ ನನಗ. ಹಾ ಅವ್ರಿಗೆ ಸಿಗಿಸ್ತೀನಿ ಒಯ್ದು.
ನಾ ಅದಕ್ಕೆಲ್ಲ ಹೇಳಿದ ಇಂತ ಮುದುಕಿ ತರಂ ಬ್ಯಾಡ ಅಂತೇಳಿ.
ನೀನ ತಾನ ಅಂತ ನಡಿ ಬಾ ಶಾಣೆ ಇದಿ.
ನೋಡು ಮತ್ತೆ ಎಲ್ಲಿ ಕದಂ ಬೇಡವಾ, ಇದು ಬೇಕು ಅದು ಬೇಡ ಆಗ್ಬಿಡ್ತ, ಸುಮ್ ಮನೆಗೆ ಹೋಗ್ಬಿಡ ನೋಡಿ.
ನೋಡಿ ಇವ ನೋಡ್ದಂಗ ಕಾಣಿಲ್ಲವ.
ಹೋಗ ನೋಡಿ, ಪಟ್ನ ಹೋಗ ನೋಡಿ.